ಪದಾಧಿಕಾರಿಗಳಲ್ಲಿ, ಭೀಮಣ್ಣ ಅಭಿಮಾನಿಗಳಲ್ಲಿ ನನ್ನೊಂದು ಇಲ್ಲಿ ಸೇರಿದ್ದಕ್ಕೆ ಅಭಿನಂದನೆಗಳು. ಭೀಮಣ್ಣವರು ಇವತ್ತು ಎಮ್ ಎಲ್ ಎ ಆಗಿದ್ದ ಆಗಿದ ಆಗಿಲ್ಲದೆ ಇದ್ರೂ ಕೂಡ ಎಷ್ಟೋ ಜನರ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಶಿರಸಿ ಸಿದ್ದಾಪುರ ಎಲ್ಲ ಬಡವರ್ಗದವರ ಜೊತೆಗೆ ಒಡನಾಡಿಯಾಗಿದ್ದು ಎಲ್ಲ ರಸ್ತೆ ಮತ್ತು ಹಾಗೂ ಇಲ್ಲಿವರೆಗೂ ಸಿಕ್ಕೊಂಡಿತ್ತು ಇದು ಎಮ್ ಎಲ್ ಎಗರಿ. ಇವತ್ತು ನಮ್ಮೆಲ್ಲರ ಪರಿಶ್ರಮದಿಂದ ಎಲ್ಲ ಹಿಂದುಳಿದವರು ಮತ್ತು ಮುಂದುವರೆದವರ ಭಾಗದಿಂದ ಎಮ್ ಎಲ್ ಎ ಅವರು ಆಗಿದ್ದಾರೆ. ಈಗ ಅದನ್ನ ಸಹಿಸಲಾಗದ ಒಬ್ಬ ವ್ಯಕ್ತಿ ಕೀಳಾಗಿ ಮಾತಾಡಿರೋದು ಇದು ಶೋಚನೀಯ. ಭೀಮಣ್ಣನವರ ಬಗ್ಗೆ ಈ ರೀತಿ ಕೀಳಾಗಿ ಮಾತಾಡುವುದು ತಪ್ಪು. ಇದನ್ನ ನಾವೆಲ್ಲರೂ ಸೇರಿ ಇದನ್ನ ಖಂಡಿಸ್ತೇವೆ.
ಹಿರಿಯರಾದ thank you ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಇಷ್ಟು ಹೇಳ್ತಾ ನಾನು ವಂದನಾರ್ಪಣೆ ಕೂಡ ಮಾಡ್ಬಿಡ್ತೇನೆ. ಮಾತಾಡಿ ಮಾತಾಡಿ.
ಕಾರ್ಯಕರ್ತರು ಅನ್ನೋದನ್ನ ಅವರು ಸ್ಪಷ್ಟೀಕರಣ ಮಾಡಿದ್ರೆ, ಒಂದು ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳ್ಕೊಂಡು ಒಂದು ಪಕ್ಷದ ಪದಾಧಿಕಾರಿಯಾಗಿದ್ದು ಇವತ್ತು ಭೀಮಣ್ಣ ನಾಯಕರನ್ನ ಇವತ್ತು ವಿರೋಧ ಮಾಡ್ತಾ ಇರುವಂತದ್ದು ಬಹುಶಃ ಅವರಿಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇರೋ ವಿಚಾರದಲ್ಲಿ ಮಾತಾಡಿದ್ದಾರೆ. ಆ ಹಾಸ್ಪಿಟಲ್ ವಿಚಾರದಲ್ಲಿ ಮಾತಾಡ್ಬೇಕಾದ್ರೆ ಅವರು ಪೂರ್ಣವಾದ ವರದಿಯನ್ನು ತಗೊಂಡು ಮಾತಾಡ್ಬೇಕಾಯ್ತು. ಎಲ್ಲ ಅರೆಬರೆ ಅವರಿಗೆ ವರದಿ ಸಿಕ್ಕಿದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ ಅದ್ರಲ್ಲಿ ಅವ್ರ ಪಕ್ಕದಲ್ಲಿ ಕುಂತಿದ್ರೆ ಒಬ್ರು ಹೇಳ್ತಾರೆ ಅಪೂರ್ಣ ಮಾಹಿತಿ ಹೊತ್ತು ತಂದಿದ್ದಾರೆ ಅಂತ ಹೇಳ್ತಾರೆ. ಆ ವಿಡಿಯೋನ ಇನ್ನೊಂದ್ ಬರೀ ನೀವು ನೋಡಿ ಬೇಕಾದ್ರೆ ಅಪೂರ್ಣ ಮಾಹಿತಿಯನ್ನು ಹೊತ್ತು ತಂದಿದ್ದಾರೆ ಅಂದ್ರೆ ಅದಕ್ಕೆ ಸಿಕ್ಕಿದ್ರಿಂದ ಒಬ್ಬ ಆ, ನಿಷ್ಠಾವಂತ ಮತ್ತೆ ಸಾಮಾಜಿಕ ಒಬ್ಬ ಕಳಕಳಿ ಇರುವಂತ ಒಬ್ಬ ಎಂ ಎಲ್ ಎನ್ನ ದೂಷಿಸೋದು ಇದು ಸಹಿಸ್ಲಿಕ್ಕೆ ಆಗದೆ ಇರೋಂತ ಒಂದು ಅವ್ರದ್ದು ಹೇಳಿಕೆ. ಹಾಗಾಗಿ ನಾವು ಅವರನ್ನ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಿಮಗೆ ಅವಧಿ ನಾವು ಲಾಸ್ಟ್ ಕೊಡ್ತಾ ಇದ್ದೀವಿ ಗಡುವು. ಹನ್ನೊಂದನೇ ತಾರೀಕು ಬೆಳಗ್ಗೆ ನಾವೆಲ್ಲ ಸಮಾಜದ ಮುಖಂಡರನ್ನ ಕರೆದು ಏನಂತ ಮುಂದೆ ತೀರ್ಮಾನ ಮಾಡ್ತೀವಿ. Thank you sir ಎಲ್ಲರಿಗೂ.